ನೀವು ಡೈಲಿ ಲೈಫಲ್ಲಿ ಮಾಡೋ ಇದೊಂದು ಕೆಲಸ ಸಾಕು, 10 ವರ್ಷ ನಿಮ್ಮನ್ನು ಜೈಲ್ಗೆ ಹಾಕೋಕೆ. ನೀವು ಡೈಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾದ್ರೂ ಪೊಲಿಟಿಕಲ್ ವಿಡಿಯೋ ಶೇರ್ ಮಾಡ್ತೀರಾ ಅಥವಾ ಯಾವ್ದಾದ್ರೂ ಕಮೆಂಟ್ ಹಾಕ್ತೀರಾ ಅನ್ಕೊಳ್ಳಿ. ಆ ಕಮೆಂಟ್ ನಿಮಗೆ ಸರಿ ಅನ್ಸಿದ್ರು ಅದು ಮ್ಯಾಟರ್ ಆಗಲ್ಲ. ಹೇಟ್ ಸ್ಪೀಚ್ ಬಿಲ್ ಪ್ರಕಾರ ಸರ್ಕಾರಕ್ಕೆ ಅಥವಾ ಪೊಲೀಸ್ಗೆ ಅದು ಅಸಂಗತೆ, ಇಲ್ will, ಪ್ರೆಜುಡಿಸ್ ಕಾಸ್ ಮಾಡುತ್ತೆ ಅಂತ ಅನ್ಸಿದ್ರೆ ಸಾಕು, ನಿಮ್ನ ಜೈಲ್ಗೆ ಹಾಕ್ಬೋದು. ಇದಕ್ಕಿಂತ ಭಯಾನಕ ವಿಷಯ ಏನ್ ಗೊತ್ತಾ? ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಯಾರಾದ್ರೂ ನಿಮಗೆ ಗೊತ್ತಿಲ್ಲದೆ ಹ್ಯಾಕ್ ಮಾಡಿ ಕಮೆಂಟ್ ಮಾಡಿದ್ರು ಅನ್ಕೊಳ್ಳಿ. ಪೊಲೀಸ್ ಮೊದಲು ನೋಡೋದು ಅಕೌಂಟ್ ಯಾರದು ಅಂತ. ನಿಮ್ದು ಅಂತ ಗೊತ್ತಾದ್ರೆ ಸಾಕು, ನಿಮ್ಮನ್ನ ಅರೆಸ್ಟ್ ಮಾಡ್ಬೋದು, ಬೇಲ್ ಕೂಡ ಸಿಗಲ್ಲ. ನಂತರ ನೀವು ಕೋರ್ಟ್ನಲ್ಲಿ ಕೇಸ್ ಗೆದ್ದಿ ಪನಿಷ್ಮೆಂಟ್ ಇಂದ ತಪ್ಪಿಸ್ಕೊಂಡ್ರು, ನೀವು ಆಗ್ಲೇ ನೀವು ಮಾಡದೇ ಇರೋ ತಪ್ಪಿಗೆ ಜೈಲ್ಗೆ ಹೋಗಾಯ್ತು. ಕೋರ್ಟ್ ಫೀಸ್, ಸ್ಟ್ರೆಸ್, ತಲೆನೋವು. ಇದು ನಿಜವಾದ ಪನಿಷ್ಮೆಂಟ್ಗಿಂತ ದೊಡ್ಡ ಪನಿಷ್ಮೆಂಟ್. ಸೊ ವಿಧಾನಸಭೆಯಲ್ಲಿ ಪಾಸ್ ಆಗಿರುವ ಈ ಹೇಟ್ ಸ್ಪೀಚ್ ಬಿಲ್ ನಿಜವಾಗ್ಲೂ ನಮ್ಮ ಕರ್ನಾಟಕಕ್ಕೆ ಬೇಕಾ? ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.